ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಇವತ್ತಿನ ಆನ್ಲೈನ್ ಬುಕ್ಕಿಂಗ್ ವ್ಯವಸ್ಥೆಯಲ್ಲಿ ನಿನ್ನೆ ನನಗೆ ಆದಂಥ ಒಂದು ಅನುಭವವನ್ನು ನಿಮಗೆಲ್ಲ ಹಂಚ್ಕೊಳ್ತಾ ಇದ್ದೇನೆ. ವಿಷಯ ಏನಂತಂದರೆ, ನಮ್ಮ U K nature stay ಇವಾಗ ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಪೋರ್ಟಲ್ಸಲ್ಲಿ ಲಿಸ್ಟ್ ಆಗಿದೆ. ಉದಾಹರಣೆಗೆ Agoda, booking dot com, Make My Trip ಈ ರೀತಿ. ವಿಶೇಷವಾಗಿ ನಾನು ಇದನ್ನು ಹೋಟೆಲ್ ಓನರ್ಸ್ ಮತ್ತು ರೆಸಾರ್ಟ್, homestay ಓನರ್ಸ್ಗಳಲ್ಲಿ ಹೆಚ್ಚಿನದಾಗಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ಹಾಗೂ ಪ್ರತಿಯೊಬ್ಬರು ತಿಳ್ಕೊಳ್ಳುವಂಥ ವಿಷಯ. ನಿನ್ನೆ ಸುಮಾರು ಹತ್ತು ಗಂಟೆ ಅಷ್ಟೊತ್ತಿಗೆ ನನಗೆ ಒಂದು ಕಾಲ್ ಬರ್ತದೆ. ಅವರು ತಾನು ಒಂದು ಹೆಸರಿಂದ ಬುಕ್ ಮಾಡಿಸಿದ್ದೇನೆ, ಬುಕ್ಕಿಂಗ್ ಡಾಟ್ ಕಾಮಿಂದ ನಿಮ್ಮ ರೂಮನ್ನು ಬುಕ್ ಮಾಡಿದ್ದೇನೆ, ಎರಡು ರೂಮ್ ನಮಗೆ ಬೇಕು, ಪ್ರೈಸ್ ಏನಾಗ್ತದೆ ಅಂತ ಕೇಳಿದರು. ಸೊ ನಾನು ನಾರ್ಮಲ್ಲಾಗಿ ನಮ್ಮ ಪ್ರೈಸ್ ಇಷ್ಟಾಗ್ತದೆ ಅಂತ ಹೇಳಿದ ತಕ್ಷಣ, ಎರಡು ದಿನಕ್ಕೆ ಬೇಕು, ನಾಲ್ಕು ಜನ ಉಳ್ಕೊಳ್ತಾ ಇದ್ದೀವಿ, ನಾನು ಒಟ್ಟಾಗಿ ಹನ್ನೆರಡು ಸಾವಿರದ ಎಂಟುನೂರು ನಿಮ್ಮ ಟೋಟಲ್ ಕಾಸ್ಟ್ ಆಗ್ತದೆ ಅಂತ ಹೇಳಿದೆ. ಅವರು ಓಕೆ ಅಂತ ಹೇಳಿದರು. ಯಾಕಂದರೆ ಅದು ಎರಡನೇ ಮಾತಿಲ್ದೇ ಅವ್ರು ಒಪ್ಕೊಂಡ್ರು. ಹಾಗೆಯೇ ನಿಮ್ಮ ಫೋನ್ಪೇ ನಂಬರ್ ಕಳಿಸಿ ಅಥವಾ ಗೂಗಲ್ ಪೇ ಕಳಿಸಿ, ನಾವು ಅದಕ್ಕೆ ದುಡ್ಡು ಹಾಕಿ ನಿಮಗೆ ಕನ್ಫರ್ಮೇಷನ್ ಕೊಡ್ತೇನೆ ಅಂತ. ಸೊ ನಾನು ನನ್ನ ಮೊಬೈಲ್ ನಂಬರಿಂದ, ಇದೇ ನಂಬರಲ್ಲಿ ಫೋನ್ಪೇ ಇದೆ, ನೀವು ಫೋನ್ಪೇ ಮಾಡಿ ಬುಕ್ ಮಾಡಿ ಅಂತ ಹೇಳಿದೆ. ಅದಾಗಿ ಒಂದು ಗಂಟೆಯಲ್ಲಿ ಅವರು ನನಗೆ ವಾಪಸ್ ಮತ್ತೆ ಫೋನ್ ಮಾಡಿ, ನಾನು ನಿಮಗೆ ಅಡ್ವಾನ್ಸ್ ಹಾಕ್ತಾ ಇದ್ದೀನಿ, ನೀವು ಇಮಿಡಿಯೇಟ್ ಚೆಕ್ ಮಾಡಿ ನನಗೆ ಹೇಳಿ ಅಂತ ಹೇಳಿದರು. ಸೊ ಸುಮಾರು ಮಧ್ಯಾಹ್ನ ನಾನು ನನ್ನದೇ ಆದಂಥ ಗೆಸ್ಟ್ಗಳ ಜೊತೆ ಬ್ಯುಸಿ ಟೈಮಲ್ಲಿ ಫೋನ್ ಮಾಡಿ, ಸರ್ ಇವಾಗ ಬಂದಿದೆ ನೋಡಿ, ಅದರಲ್ಲಿ ನಾನು ಒಂದು ಮಿಸ್ಟೇಕ್ ಆಗಿದೆ, ನಾನು ಆರು ಸಾವಿರ ಅಡ್ವಾನ್ಸ್ ಹಾಕೋ ಜಾಗದಲ್ಲಿ ಅರವತ್ತು ಸಾವಿರ ಅಡ್ವಾನ್ಸ್ ಹಾಕಿಬಿಟ್ಟಿದ್ದೀನಿ, ದಯವಿಟ್ಟು ನನಗೆ ಉಳಿದಿರೋ ಐವತ್ತು ಉಳಿದಿರೋ ಅಮೌಂಟ್ನ ರೀಫಂಡ್ ಮಾಡಿ ಅಂತ ಹೇಳಿ. ಸೊ ಅವರು ಅರವತ್ತು ಸಾವಿರ ಹಾಕಿದ್ದಾರೆ ಅಂದಾಗ ನಾನು ಸ್ವಾಭಾವಿಕವಾಗಿ ನನಗೆ ಆಶ್ಚರ್ಯ ಆಯಿತು, ಪಾಪ ಅವರು ಹೆಚ್ಚಿಗೆ ದುಡ್ಡು ಹಾಕಿಬಿಟ್ಟಿದ್ದಾರಲ್ಲ ಅಂತ ಅನಿಸ್ತು. ಅದಕ್ಕೆ ನಾನೇನು ಮಾಡಿದೆ, ಆಯಿತು ಅಂತ ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಅವರೇನು ಹೇಳ್ತಿದ್ದಾರೆ, ನೀವು ಬಿ ಆನ್ಲೈನ್, ನಾನು ನೀವು ಆನ್ಲೈನಲ್ಲೇ ಇರಿ, ಫೋನ್ನ ಕಟ್ ಮಾಡಬೇಡಿ, ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದ್ರು. ಸೊ ಇಮಿಡಿಯೇಟಾಗಿ ಬರ್ಕೊಳ್ಳಿ ಸರ್, ಅಲ್ಲೆಲ್ಲರೂ ಬರ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅವರ ನ್ಯಾಚುರಲ್ ಆಗಿ ನಾನು ಅವರ ಆತಂಕನ ಆತಂಕ ಇದೆ ಅಂತ ನನಗೆ ಗೊತ್ತಾಯಿತು. ಯಾಕಂದರೆ ಐವತ್ತು ಐವತ್ತಾರು ಸಾವಿರ ಒಬ್ಬರ ಒಬ್ಬರ ಕಡೆ ಗೊತ್ತಿಲ್ಲದೆ ಇರುವಂಥ ಕಡೆ ಹೋದಾಗ ನ್ಯಾಚುರಲ್ ಆಗಿ ಏನು ಆತಂಕ ಇರ್ತದೆ, ಆ ಆತಂಕದಲ್ಲಿ ಅವರು ಮಾತಾಡಿದರು. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ನೋಟ್ ಡೌನ್ ಮಾಡಿ ನಾನು ಗೂಗಲ್ ಪೇ ಇಲ್ಲ ನನ್ನ ಹತ್ರ ಇರೋದು, ಹಾಗೆ ಪೇ ಪೇ ಟಿ ಎಮ್ ಇಂದ ನೋಡಿ ಅಲ್ಲಿಂದ ಮಾಡಿ ಪರವಾಗಿಲ್ಲ ಅಂತ ಅಂದರು. ನಾನು ಪೇ ಟಿ ಎಮ್ಮಲ್ಲಿ ಅವ್ರ ನಂಬರ್ ಎಂಟ್ರಿ ಮಾಡೋ ಟೈಮಲ್ಲಿ ನನಗೇನೋ ಏನು ಹೊಳೀತು ಅಂತಂದರೆ, ಯಾಕೆ ನಾವು ಒಮ್ಮೆ ಅದನ್ನು ಚೆಕ್ ಮಾಡಬೇಕು ಅಂತ ನಾನು ಮತ್ತೆ ನನ್ನ ಫೋನ್ಪೇಯಿಂದ ಲಾಗಿನ್ ಆಗಿ ನನ್ನ ಬ್ಯಾಲೆನ್ಸನ್ನು ನೋಡಿದೆ. ಸೊ ನನ್ನ ಬ್ಯಾಲೆನ್ಸು ಅದು ಅಷ್ಟು ಇರಲಿಲ್ಲ ನನಗೆ. ಏನು ಅವರ ಐವ ಐವತ್ತು ಅರವತ್ತು ಸಾವಿರ ಹಾಕಿದರೆ ಸುಮಾರು ಅದು ಎಂಬತ್ತು ಎಂಬತ್ತೈದು ಸಾವಿರ ಇರಬೇಕಿತ್ತು, ಇಲ್ಲ ಅಲ್ಲೊಂದು ಇಪ್ಪತ್ತೈದು ಸಾವಿರ ಅಷ್ಟೇ ಇತ್ತು. ನಾನು ಹೇಳಿದೆ, ಏನು ಹೇಳಿದೆ, ನಿಮ್ಮ ಏನು ದುಡ್ಡು ಇನ್ನೂ ನನ್ನ ಅಕೌಂಟಿಗೆ ಬಂದು ತಲುಪಿಲ್ಲ, ತಲುಪಿದ ತಕ್ಷಣ ನಾನು ರೀಫಂಡ್ ಮಾಡ್ತೇನೆ ಅಂತ ಹೇಳಿ. ಸೊ ಅವರೇನು ಹೇಳ್ತಿದ್ದಾರೆ, ಆಯಿತು ಈಗ ಎಷ್ಟಿದೆ ಅಷ್ಟು ಮಾಡಿ, ತಲುಪಿದ ತಕ್ಷಣ ಉಳಿದಿರೋ ಅಮೌಂಟ್ ಮಾಡಿ ಅಂತ ಹೇಳಿದ್ರು. ಸೊ ಆವಾಗ ನನಗೆ ಸಹಜವಾಗಿ ಈ ರೀ ಇದೊಂದು ಮೋಸ ಮಾಡುವಂಥ ಸಂಚು ಅಂತ ನನಗೆ ಅರ್ಥ ಆಯಿತು. ಸೊ ಈ ರೀತಿಯ ಸಂಚು ಇದರಲ್ಲಿ ಮೇಯ್ನಾಗಿ ನಾವು ಕನ್ಸಿಡರ್ ಮಾಡಬೇಕಾಗಿರೋದೇನೆಂದರೆ, ನಾನು ಸ್ಕ್ರೀನ್ಶಾಟ್ ಅವ್ರು ಕಳಿಸಿರುವಂಥ ಸ್ಕ್ರೀನ್ಶಾಟ್ ನೋಡಿದಾಗ ಎರಡು ಸ್ಕ್ರೀನ್ಶಾಟಲ್ಲೂ ಕೂಡ ಅರವತ್ತು ಸಾವಿರ ಇತ್ತು. ಅಂದರೆ ಇದು ಮೊದಲೇ ಮೊದಲೇ ಇದನ್ನು ಎಡಿಟ್ ಮಾಡಿ ಅರವತ್ತು ಸಾವಿರದ ಸ್ಕ್ರೀನ್ಶಾಟನ್ನು ರೆಡಿ ಮಾಡಿ ನನಗೆ ಆಲ್ರೆಡಿ ಕಳಿಸಿದ್ರು ಅವರು. ಸೊ ನಾನು ಸ್ಕ್ರೀನ್ಶಾಟ್ ನೋಡಿ ಜೊತೆಗೆ ನನ್ನ ಅಕೌಂಟಲ್ಲಿ ಏನಾದರೂ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಮೊದಲೇ ಇದ್ದಿದ್ದಿದ್ದರೆ ನಾನು ಹೆಚ್ಚಾಗಿ ನಾನು ಐವತ್ತೈದು ಸಾವಿರ ಟ್ರಾನ್ಸ್ಫರ್ ಮಾಡೋ ಸಾಧ್ಯತೆಯೇ ಜಾಸ್ತಿ ಇತ್ತು. ಹಾಗಾಗಿ ಇದು ಆನ್ಲೈನಲ್ಲಿ ನಡೆಯುವಂಥ ಹಲವಾರು ರೀತಿಯ ಮೋಸಗಳಲ್ಲಿ ಇದು ಒಂದು. ಹಾಗಾಗಿ ಇದನ್ನು ಹೆಚ್ಚಿನ ಸಂಖ್ಯೆಯ ಜನರಿಗೆ ಶೇರ್ ಮಾಡಿ, ಹೆಚ್ಚಿನ ಸಂಖ್ಯೆಯ ಜನರಿಗೆ ಇದು ಗೊತ್ತಾಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ರೀತಿಯ ಬೇರೆ ಬೇರೆ ರೀತಿಯ ಆನ್ಲೈನ್ ಮೋಸಗಳ ಜೊತೆಗೆ ಇದು ಒಂದು ಅಟೆಂಪ್ಟ್, ಅಂದರೆ ಹೋಟೆಲ್, ರೆಸಾರ್ಟ್, homestay ಓನರ್ಗಳನ್ನು ಯಾವ ರೀತಿ ಅವರು ಏಮಾರಿಸ್ಬೋದು ಅನ್ನುವಂಥ ಒಂದು ಪ್ರಯತ್ನ ನಡೆದಿರೋದನ್ನ ನನಗೆ ಸ್ವಂತ ಅನುಭವನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯ ಎಲ್ಲರಿಗೂ ಫಾರ್ವರ್ಡ್ ಮಾಡಿ ಹೆಚ್ಚಿನ ಆನ್ಲೈನ್ ಮೋಸಗಳಿಂದ. ಮತ್ತು ನಾನು ವಿಶೇಷವಾಗಿ ಅಲ್ಲಿ ನಿನ್ನೆ ನಾನು ಅರ್ಥಕೊಂಡಿರೋದೇನೆಂದರೆ, ಅವರು ಅವರು ಅವರ ಯೂಸ್ ಮಾಡುವಂಥ ಟೆಕ್ನಿಕ್ಸ್ ಅಂದರೆ ನಿಮ್ಮ ನೀವು ಯಾವಾಗ ಬ್ಯುಸಿ ಇರ್ತೀರಿ ಆ ಟೈಮಲ್ಲೇ ಕಾಲ್ ಕಾಲ್ ಮಾಡುವಂಥದ್ದು, ಜೊತೆಗೆ ಅವರು ಅವರ ಆತಂಕ ಅಥವಾ ಅವರು ಹೇಳುವಂಥ ಸುಳ್ಳು ನಿಮಗೆ ಸಹಜವಾಗಿ ನೀವು ನಿಮ್ಮನ್ನು ಅದು ಹಿಪ್ನೋಟೈಸ್ ಮಾಡೋ ಥರ ಇರುತ್ತೆ. ಅಂದರೆ ನಿಮ್ಮನ್ನು ಆ ಕ್ಷಣದಲ್ಲಿ ನಿಜವೇನೋ ಅನ್ನೋ ಥರ ನಿಮ್ಮನ್ನು ಕನ್ವೆ ಮಾಡಿ ನಿಮ್ಮಿಂದ ಹಣ ಕಿತ್ಕೊಳ್ಳೋಂಥ ಪ್ರಯತ್ನ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಹೆಚ್ಚಿನ ಸಂಖ್ಯೆ ಜನಕ್ಕೆ ತಲುಪಿದರೆ ಹೆಚ್ಚಿನ ಜನ ಈ ರೀತಿಯ ಮೋಸದಿಂದ ಬಚಾವಾಗ್ಬೋದು ಅಂತ ನನ್ನ ಭಾವನೆ. ಧನ್ಯವಾದ.